ಮಹಾಯೋಗಿ ಪುಂಗವನಾಗಿರುವಂಥ ಮುಗಳಕೋಡದ ಪುಣ್ಯ ವಿಧಾತ ಯಲ್ಲಾಲಿಂಗ ಮಹಾರಾಜ ತನ್ನ ಗುರುವನ್ನ ಕಳೆದುಕೊಂಡು ದುಃಖದೊಳಗಿದ್ದು ಆ ದುಃಖದಿಂದ ಹೊರಬರುತ್ತಿರುವಂಥ ಸಮಯದೊಳಗ ಪೂಜೆಯನ್ನ ಮಾಡುತ್ತಾ, ಜಪವನ್ನ ಗೈಯುತ್ತಾ, ಬಂದ ಭಕ್ತರ ಕಷ್ಟವನ್ನ ಕಳೆಯುತ್ತಾ, ಮುಗಳಕೋಡದ ಕಾವಿ ಲಾಂಛನಧಾರಿ, ಕೊರಳೊಳಗ ರುದ್ರಾಕ್ಷಿ, ಎಡಗೈ ಒಳಗ ಜೋಳಿಗೆ, ಬೆತ್ತವನ್ನ ಹಿಡಿದ ಅಜಾನ ಬಾಹು ಯಲ್ಲಲಿಂಗ ಮಹಾರಾಜ ತನ್ನ ಜೋಳಿಗೆ ಒಳಗಿದ್ದ ಪ್ರಸಾದವನ್ನ ಭಕ್ತ ಬಳಗಕ್ಕ ಕೊಡುತ್ತಾ, ಮಠದೊಳಗಿರುವಂತ ಅಂಬಲಿ ಪ್ರಸಾದ ಸ್ವೀಕಾರ ಮಾಡುವಂತ ಹೇಳುತ್ತಾ ಮುಗಳಖೋಡ ಮಠದೊಳಗ ಕುಳಿತಿರುವಂತ ಸಂದರ್ಭದೊಳಗ ಶಿವರಾಯಪ್ಪ ಅನ್ನುವಂತ ಭಕ್ತ, ಯಲ್ಲಾಲಿಂಗರ ಪರಮ ಭಕ್ತ ಬರ್ತಾನೆ. ಸಾವಿರಾರು ಜನಗಳ ಮಧ್ಯದೊಳಗ ಎಲ್ಲರೂ ಪಾಳಿಗೆ ನಿಂತು ದರ್ಶನ ಮಾಡಬೇಕಾದ್ರ ಶಿವರಾಯಪ್ಪ ದೂರದೊಳಗ ನಿತ್ತ, ಸರತಿ ಸಾಲಿನೊಳಗ ನಿಂತು ಯಲ್ಲಾಲಿಂಗ ಪ್ರಭುವಿನ ಪಾದವನ್ನ ಹಿಡಿದು ಕಣ್ಣಂಚಿನೊಳಗ ನೀರ ತಂದಿರಬೇಕಾದ್ರ ದುಃಖ ಹೇಳಲಿಲ್ಲ ಯಲ್ಲಾಲಿಂಗ ಮಹಾರಾಜಗ. ಕಣ್ಣಂಚಿನೊಳಗ ನೀರು ಬಂದಾಗ ನೋಡಿದ ಯಲ್ಲಾಲಿಂಗ ಮಹಾರಾಜ, ಯಾಕೋ ಶಿವರಾಯಪ್ಪ ಹೇಳಬೇಕನ್ನುವಂತ ಭಾವ ಇದ್ದರೂ ಹೇಳುವಲ್ದಾಗಿರಿ, ಕಣ್ಣಂಚಿನ ತುಂಬೆಲ್ಲ ನೀರು ತುಂಬ್ಯಾವ ಯಾಕಂತ ಯಲ್ಲಾಲಿಂಗ ಮಹಾರಾಜ ತನ್ನ ಪರಮ ಭಕ್ತರೊಳಗ ಒಬ್ಬ ಭಕ್ತನಾಗಿರುವಂತ ಶಿವರಾಯಪ್ಪಗ ಕೇಳಿದರ ಶಿವರಾಯಪ್ಪ ಅಂತಾನೆ, ಯಪ್ಪ, ನಮ್ಮ ಮನೆಯಾಗಿರುವಂತ ಆಕಳ ಹೋರಿಗೆ ಜನ್ಮ ನೀಡ್ಯಾದ, ಆಕಳ ಹೋರಿಗೆ ಜನ್ಮ ನೀಡ್ಯಾದ, ಆಕಳ ಹಾಲು ಹಿಂಡಬೇಕಾಗಿರುವಂತ ಆಕಳ ರಕ್ತ ಹಿಂಡೋಕತ್ತಾದ. ಒಂದ್ ದಿವಸ ಅಲ್ಲ, 2 ದಿವಸ ಅಲ್ಲ, 15 ದಿವಸ ಅಲ್ಲ, 2 ತಿಂಗಳ ಪರ್ಯಂತರವಾಗಿ ಯಾವ ವೈದ್ಯರಿಂದ ಔಷಧೋಪಚಾರವನ್ನ ಮಾಡಿಸಿದರು ಸಹಿತ ಪ್ರಭುವರ ಗುರುವರ ಯಲ್ಲಾಲಿಂಗ ಮಹಾರಾಜ ನನ್ನ ಆಕಳ ರಕ್ತ ಹಿಂಡುವುದನ್ನು ನಿಲ್ಲಿಸುವಲ್ದಾಗ್ಯದಂತ ಯಾವಾಗ ಶಿವರಾಯಪ್ಪ ಪ್ರಭು ಯಲ್ಲಲಿಂಗ ಮಹಾರಾಜರ ಪಾದವನ್ನು ಹಿಡಿದು ಕೇಳಿದ, ಯಲ್ಲಾಲಿಂಗ ಮಹಾರಾಜ ಅಂತಾನ, ಯಾಕೆ ದುಃಖ ಮಾಡ್ತೀವೋ ಶಿವರಾಯ, ಯಾಕೆ ಚಿಂತೆ ಮಾಡ್ತೀವೋ? ಆಕಳು ಸಾಮಾನ್ಯವಾಗಿರುವಂಥದ್ದಲ್ಲ, ಗೋಮಾತೆ ಸಾಮಾನ್ಯವಾಗಿರುವಂಥವಳಲ್ಲ. ತನ್ನ ಒಡಲೊಳಗ 33 ಕೋಟಿ ದೇವಾನು ದೇವತೆಗಳನ್ನ ಇಟ್ಟುಕೊಂಡಿರ್ತಕ್ಕಂಥವಳು. ಚಿಂತೆ ಮಾಡಬೇಡ, ರಕ್ತ ಹಿಂಡುವಂತ ಆಕಳ ಹಾಲು ಹಿಂಡತದಂತ ತಿಳ್ಕೊಂಡು ಶಿವರಾಯಪ್ಪಗ ಆಶೀರ್ವಾದ ಮಾಡಿ ತನ್ನ ಜೋಳಿಗೆ ಒಳಗಿರುವಂತ ಆಧಾರದ ಪ್ರಸಾದವನ್ನ, ಅಂಗಾರವನ್ನ ಬಲಗೈ ಒಳಗ ಹಿಡಿದು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜನ ಧ್ಯಾನವನ್ನ ಮಾಡಿ ಭಕ್ತನಾಗಿರುವಂತಹ ಶಿವರಾಯಪ್ಪಗ ಕೊಡ್ತಾನ, ಹೋಗೋ, ರಕ್ತ ಹಿಂಡುವಂತ ಆಕಳಿಗೆ ನೀರಿನೊಳಗ ಅಂಗಾರ ಆಧಾರವನ್ನ ಕಲಸಿ ಆಕಳಿಗೆ ಕುಡಿಸು ಅಂತ ತಿಳ್ಕೊಂಡು ಯಾವಾಗ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜನ ಹೆಸರು ಹೇಳಿ ಧ್ಯಾನ ಮಾಡಿ ಯಲ್ಲಾಲಿಂಗ ಮಹಾರಾಜರು ಅಂಗಾರವನ್ನು ಕೊಟ್ಟರು. ತಗೊಂಡು ಮನೆಗೆ ಬಂದ. 2 ತಿಂಗಳ ಪರ್ಯಂತರವಾಗಿ ಆಕಳ ರಕ್ತವನ್ನ ಹಿಂಡಬೇಕಾದ್ರ ಯಲ್ಲಾಲಿಂಗ ಗುರುವಿನ ಧ್ಯಾನ ಮಾಡಿ ನೀರಿನೊಳಗ ಆಧಾರವನ್ನ ಕಲಸಿ ಆಕಳಿಗೆ ಕುಡಿಸಿದ್ರ ಆ ಆಕಳ ರಕ್ತ ಹಿಂಡಬೇಕಾಗಿರುವಂತ ಆಕಳ ಏಕಕಾಲಕ್ಕ ಹಾಲು ಹಿಂಡಲಿಕ್ಕೆ ಪ್ರಾರಂಭ ಮಾಡ್ಯಾದ. ಹಾಲು ಹಿಂಡ್ಯಾದ. ರಕ್ತ ಹಿಂಡುವ ಆಕಳನ್ನ ಹಾಲು ಹಿಂಡುವಂಗ ಮಾಡಿದ ಯಲ್ಲಾಲಿಂಗ ಪ್ರಭುವರ.
ಯಲ್ಲಲಿಂಗನ ಸ್ವಪ್ನದಲ್ಲಿ ಪ್ರಕಾಶ, ಭಕ್ತರಲ್ಲಿ ಕಾಣಲೀಶ, ಮುಕ್ತಿದಾಯಕ ಅಮರೇಶ, ಗುರುವಿನ ನೋಡಿದಿರ ನೀವು, ಶಿವಯೋಗಿನ ನೋಡಿದಿರ.
ಮುಗಳಖೋಡದ ಭಕ್ತ ಸಾಗರ ಪ್ರಾರ್ಥಿಸ್ತಾರೆ, ಯಲ್ಲಾಲಿಂಗ, ರಕ್ತ ಹಿಂಡುವಂತ ಆಕಳ ಕಡೆಯಿಂದ ಹಾಲನ್ನ ಹಿಂಡಿಸಿದಿ ನೀ ಗುರುರಾಯ, ಸಾಮಾನ್ಯದವನಲ್ಲ ಅಂತ ಪ್ರಾರ್ಥಿಸುತ್ತಾ ಧ್ಯಾನಿಸುತ್ತಾ ಸ್ಮರಿಸುತ್ತಿರುವಂತ ಭಕ್ತರಿಗೆ ಹೇಳಬೇಕಾದ್ರ ಯಲ್ಲಾಲಿಂಗ ಮಹಾರಾಜ ಅಂತಾನೆಯಪ್ಪ, ನನ್ನ ಕೈ ಒಳಗೇನದವು, ನಂದು ಅನ್ನೋದೇನೂ ಇಲ್ಲ, ಇದೆಲ್ಲವೂ ನನ್ನಪ್ಪನಾಗಿರುವಂತವ, ನನ್ನ ಗುರುವಾಗಿರುವಂತವ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜನ ಆಶೀರ್ವಾದ ಅಂತ ತಿಳ್ಕೊಂಡು ಅನೇಕ ಪವಾಡಗಳನ್ನ ಮಾಡಿದರೂ ಸಹಿತ ನಾನು ಮಾಡೀನಿ ಅಲ್ಲಿಲ್ಲ ಯಲ್ಲಾಲಿಂಗ ಮಹಾರಾಜ. ಎಲ್ಲ ಗುರುವಿನ ಮಹಿಮೆಯಂತ ಗುರುವನ್ನ ಸ್ಮರಿಸುತ್ತಿರುವಂತ ಸಂದರ್ಭದೊಳಗ ಯಲ್ಲಾಲಿಂಗ ಮಹಾರಾಜ ಮುಗಳಖೋಡದಲ್ಲಿರುತ್ತಿರುವಂತ ಸಂದರ್ಭದೊಳಗ ಬಾಗಲಕೋಟೆಯ ಜಿಲ್ಲೆ ಒಳಗ ಬರುವಂತ ಕಲಾದಗಿ ಅನ್ನುವಂತ ಗ್ರಾಮ, ಬಾಗಲಕೋಟೆಯ ಜಿಲ್ಲೆ ಒಳಗಿರುವಂತ ಕಲಾದಗಿ ಅನ್ನುವಂತ ಗ್ರಾಮ, ಆ ಗ್ರಾಮದೊಳಗ ಶ್ರೀಮಂತ ಮನಿತನದ ಇಬ್ಬರು ದಂಪತಿಗಳು ಊರೊಳಗ ಬದುಕನ್ನ ಸಾಗಿಸುತ್ತಿರುವಂತ ಸಂದರ್ಭದೊಳಗ ಕಲಾದಿಗಿಯ ಆ ದಂಪತಿಗಳಿಗೆ ಮನ್ಯಾಗ ಏನೆಲ್ಲ ಸಿರಿವಂತಿಕೆ ಅದ, ಎಷ್ಟು ಬೇಕಷ್ಟತ್ತು ಸಂಪತ್ತದ. ಆ ಮನ್ಯಾಗ ಒಂದೇ ಒಂದು ಕೊರತೆಯದ. ಸ್ವಾಮಿ, ಏನು ಬೇಕಾಗ್ಯದ? ಹೊಲ ಅದ, ಮನಿಯದ, ರೊಕ್ಕ ಅದ, ಬೆಳ್ಳಿಯದ, ಬಂಗಾರದ, ಮನ್ಯಾಗ ಎಷ್ಟು ಬೇಕಷ್ಟು ದವಸ ಧಾನ್ಯಗಳದ. ತಗೊಂಡು ಮಾಡೋದೇನದ? ಮನ್ಯಾಗ ವಂಶದ ಕುಡಿ ಇಲ್ಲದೆ ಇರುವಾಗ ಕಲಾದಿಗಿಯ ಭಕ್ತ ಬಳಗ ಶ್ರೀಮಂತರದಾರ ಕರೆ, ವಂಶದ ಕುಡಿ ಇಲ್ಲ ಅಂತ ತಿಳ್ಕೊಂಡು ಚಿಂತಾಜನಕದೊಳಗ ಕಾಲ ಕಳೀತಿದ್ರು. ಚಲೋ ಚಲೋ ರೊಕ್ಕ ಖರ್ಚು ಮಾಡಿ ವೈದ್ಯರಿಂದ ಸಲಹೆ ಸೂಚನೆಯನ್ನ ಪಡೆದುಕೊಂಡರು ಸಹಿತ ಮಕ್ಕಳ ಭಾಗ್ಯ ಕಲಾದಿಗೆಯ ಭಕ್ತ ಬಳಗಕ್ಕ ಒದಗಿ ಬಾರದೆ ಇರುವಾಗ ಕೊನೆಗೆ ನಿರ್ಧಾರ ಮಾಡ್ತಾರೆ. ದೇವರು ಎಲ್ಲ ಸಿರಿ ಸಂಪತ್ತನ್ನ ಕೊಟ್ಟಾನ, ನಮಗ ಸಂತಾನದ ಭಾಗ್ಯದ ಕೊರತೆಯನ್ನಿಟ್ಟಾನ. ಕೊನೆಯದಾಗಿ ನಮ್ಮಪ್ಪನಾಗಿರುವಂತ ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜನ ಪಾದ ಹೋಗಿ ಶರಗೊಡ್ಡಿ ಬೇಡೋಣಂತ ಬಾಗಲಕೋಟೆ ಜಿಲ್ಲೆ ಒಳಗಿರುವಂತ ಕಲಾದಿಗೆಯ ಭಕ್ತ ಬಳಗ ಬಂದು ಯಲ್ಲಾಲಿಂಗ ಮಹಾರಾಜನ ಪಾದಕ್ಕ ನಮಸ್ಕಾರ ಮಾಡಿ ನಿಂತಾಗ ಗಂಡ ನಮಸ್ಕಾರ ಮಾಡ್ದ, ದೂರು ಸರದ. ಮಕ್ಕಳಿಲ್ಲ ಅನ್ನುವಂಥ ನೋವಿನೊಳಗಿರುವಂಥ ತಾಯಿ ಯಲ್ಲಾಲಿಂಗರ ಪಾದಕ್ಕೆ ನಮಸ್ಕಾರ ಮಾಡಿ ಸೀರಿ ಸೆರಗನ್ನ ತೆಳಗ ಒಡ್ಡಿ ಕಣ್ಣಂಚಿನೊಳಗ ನೀರು ತಂದು ಕಣ್ಣೀರು ಸುರಿಸ್ತಾಳೆ. ಯಪ್ಪ, ಬೇಡಿದವರಿಗೆ ಬೇಡಿದ್ದ ವರ ಕೊಟ್ಟಿಯೋ ಯಲ್ಲಾಲಿಂಗ, ಸತ್ತವರನ್ನು ಬದುಕಿಸಿದ ಸಾಮರ್ಥ್ಯವನ್ನು ಹೊಂದಿದ ಯೋಗಿ ನೀನು. ಆದರ ನಮ್ಮ ಮನಿತನಕ ನೀ ಸಿರಿ ಕೊಡಬೇಡ, ಸಂಪತ್ತು ಕೊಡಬೇಡ, ರೊಕ್ಕ ಕೊಡಬೇಡ, ಬೆಳ್ಳಿ ಕೊಡಬೇಡ, ಬಂಗಾರ ಕೊಡಬೇಡ. ಬಡತನದೊಳಗಿರುವಂತ ಬಡವರನ್ನ ಶ್ರೀಮಂತ ಮಾಡಿದಿ. ಆದರ ನನಗೆಲ್ಲ ಅದ, ನನಗ ಒಂದು ವಂಶದ ಕುಡಿಯನ್ನ ಕೊಡುವಂತ ತಿಳ್ಕೊಂಡು, ಸಂತಾನ ಭಾಗ್ಯವನ್ನ ಕರುಣಿಸುವಂತ ತಿಳ್ಕೊಂಡು, ಬಂಜತನವನ್ನ ಹೊಡೆದೋಡಿಸು ಯಲ್ಲಾಲಿಂಗ ಅಂತ ಪರಿಪರಿಯಿಂದ ಕಣ್ಣೀರ ಸುರಿಸುತ್ತ ಕೇಳುತ್ತಾಳೆ.
ಸಂಜೆಲೆ ಹುಟ್ಟಲೆ ಮುಂಜಾನೆ ಸಾಯಲೆ, ಬಂಜೆಂಬ ಶಬ್ದ ಬಿಡಿಸಯ್ಯ, ಬಂಜೆಂಬ ಶಬ್ದ ಬಿಡಿಸಯ್ಯ ಯಲ್ಲಾಲಿಂಗ, ಜೋಡೆರಡು ಕೈ ಒಡದೇನ.
ಪ್ರಭು ಯಲ್ಲಾಲಿಂಗ ಮಹಾರಾಜರ ಪಾದವನ್ನು ಹಿಡಿದು ಕಲಾದಿಗೆಯ ಹೆಣ್ಣುಮಗಳು, ಗುರುದೇವ, ಬಾಲಕರಿಲ್ಲದ ಬಾಲಿ ದಾತರು ಜನ್ಮ ಬಾಡಿಗೆ ಎತ್ತು ದುಡಿದಂಗ, ಬಾಲೆಲೆಯ ಬೇಯಿಸಿ ಉಂಡು ಒಗದಂಗ. ಪ್ರಭುದೇವ, ಮುಂಜಾನೆ ಹುಟ್ಟಾಲಿ ಸಂಜಾನೆ ಸಾಯಾಲಿ ಬಂಜೆ ಎಂಬ ಸೊಲ್ಲ ಹೊರಲಾರೆ ಗುರುದೇವ ಅಂತ ಕಲಾದಿಗೆಯ ಭಕ್ತ ಬಳಗ ಆ ಹೆಣ್ಮಗಳು ಗುರುಪಾದವನ್ನು ಹಿಡಿದು ಸಂತಾನ ಭಾಗ್ಯವನ್ನ ಕೇಳುತ್ತಿರಬೇಕಾದ್ರ ತಡ ಮಾಡಲಿಲ್ಲ ಯಲ್ಲಾಲಿಂಗ ಮಹಾರಾಜ. ನಾವೆಲ್ಲರೂ ವಿಚಾರ ಮಾಡಬೇಕು. ಬೇಡಿದವರಿಗೆ ಬೇಡಿದ್ದ ವರ ಕೊಡಬೇಕಾದ್ರೆ ಜೋಳಿಗ್ಯಾಗ ಕೈ ಹಾಕಿ ಆಧಾರವನ್ನ ಅಂಗಾರ ಕೊಡ್ತಿದ್ದ. ಮಕ್ಕಳಿಲ್ಲ ಅಂತ ಮರುಗುತ್ತಿರುವಂತ ಕಲಾದಿಗೆಯ ಹೆಣ್ಮಗಳಿಗೆ ಆ ಯಲ್ಲಾಲಿಂಗ ಮಹಾರಾಜ ತನ್ನ ಹತ್ತಲಿರುವಂತ ಖರ್ಜೂರವನ್ನ ಹೆಣ್ಮಗಳ ಉಡಿ ಒಳಗ ಆಶೀರ್ವಾದ ಮಾಡಿ ಹೇಳ್ತಾನ, ಅಪ್ಪ ಚಿಂತೆಯನ್ನು ಮಾಡಬೇಡ್ರು, ವರ್ಷ ತುಂಬದ್ರೊಳಗಾಗಿ ನಿಮ್ಮ ಮನೆತನಕ ಗಂಡು ಸಂತಾನ ಆಗ್ತದ, ಚಿಂತೆ ಮಾಡಬೇಡ್ರಿ ಅಂತ ತಿಳ್ಕೊಂಡು ಯಲ್ಲಾಲಿಂಗ ಮಹಾರಾಜ ಖರ್ಜೂರ ಆಶೀರ್ವಾದವನ್ನ ಮಾಡಿ ಬಾಗಲಕೋಟೆ ಜಿಲ್ಲೆ ಒಳಗಿರುವಂತ ಕಲಾದಿಯ ಭಕ್ತರಿಗೆ ಆಶೀರ್ವಾದ ಮಾಡಿ ಕಳಿಸಿದ್ರ. ಪ್ರಸಾದ ತಗೊಂಡು ಮನೆಗೆ ಬಂದಾರ, ಸ್ನಾನ ಪೂಜೆ ಮಾಡಿ ಸ್ವೀಕಾರ ಮಾಡ್ಯಾರ. ನಡೆಯುವಾಗ ಏಳುವಾಗ ಎಲ್ಲಾ ಲಿಂಗನ ಧ್ಯಾನವನ್ನ ಮಾಡುತ್ತಾ ಕಲಾದಿಗೆಯ ಆ ದಂಪತಿಗಳು ಕಲಾದಿಗೆಯ ಪುರದೊಳಗೆ ಬದುಕನ್ನ ಸಾಗಿಸಬೇಕಾದ್ರ ಎಲ್ಲ ಲಿಂಗರ ಪ್ರಸಾದ ವಾಣಿಯಂತೆ ವರ್ಷ ತುಂಬದ್ರೊಳಗಾಗಿ ಗಂಡು ಮಗುವಿಗೆ ಜನ್ಮವನ್ನು ನೀಡ್ಯಾಳ ಹೆಣ್ಣಮಗಳು.
ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ, ದೊರಕಿದ ಗುರು ಲಿಂಗ ದೊರಕಿದ.
ಮಕ್ಕಳಿಲ್ಲದವರಿಗೆ ಮಕ್ಕಳ ಸಂತಾನವನ್ನ ಕರುಣಿಸಿದಾಗ, ಯಾವ ವೈದ್ಯರಿಂದ ಸಂತಾನದ ಸಲಹೆ ಸೂಚನೆಗಳನ್ನು ಸಿಗದೇ ಇರುವಾಗ ಗುರು ದೊರಕಿದ ಯಲ್ಲಾಲಿಂಗ ಅಂತ 9 ತಿಂಗಳದ ಕೂಸನ್ನ ತೆಗೆದುಕೊಂಡು ಕಲಾದಿಗೆಯ ದಂಪತಿಗಳು ಮುಗುಳು ಕೊಡುಕ್ಕ ಬರುತ್ತಾರೆ. ಯಲ್ಲಾಲಿಂಗ ಪ್ರಭುವಿನ ವರದ ಹಸ್ತದಿಂದ ಜವಳ ಕಾರ್ಯವನ್ನ ಮಾಡ್ತಾರೆ. ಮುಂದ ಆ ದಂಪತಿಗಳು ಯಲ್ಲಾಲಿಂಗ ಗುರುವಿನ ಮ್ಯಾಗ ಭಕ್ತಿಯನ್ನ ಇಟ್ಟುಕೊಂಡು ಬರೋದು ಹೋಗೋದು ದರ್ಶನವನ್ನ ಮಾಡುತ್ತಿರಬೇಕಾದರ ಮಕ್ಕಳಿಲ್ಲದೆ ಇರತಕ್ಕಂಥ ಕಲಾದಿಗೆಯ ದಂಪತಿಗಳಿಗೆ ಸಂತಾನ ಭಾಗ್ಯ, ಗಂಡು ಸಂತಾನ ಆಶೀರ್ವಾದ ಮಾಡ್ಯಾನ. ಆ ಹುಡುಗ 4-5 ವರ್ಷದ ಬಾಲಕನಾಗ್ಯಾನ. 4-5 ವರ್ಷದ ಬಾಲಕನಾದಾಗ ಕಲಾದಿಗೆಯ ದಂಪತಿಗಳು ಗುರುವಾಗಿರುವಂತಾವ, ಸದ್ಗುರುನಾಥನಾಗಿರುವಂತಾವ, ಪ್ರಭುದೇವನಾಗಿರುವಂತ ಪ್ರಭು ಎಲ್ಲಾ ಲಿಂಗರ ದರ್ಶನಕ್ಕೆ ಬಂದಾಗ ನಮ್ಮಪ್ಪ ಯಲ್ಲಾಲಿಂಗನನ್ನ ದರ್ಶನ ಮಾಡಬೇಕಂತ ತಿಳ್ಕೊಂಡು 4-5 ವರ್ಷದ ಹುಡುಗನನ್ನ ಕರ್ಕೊಂಡು ಮುಗುಳ್ಕೋಡಕ ಬಂದಾರ. ಯಲ್ಲಾಲಿಂಗ ಗುರುವಿನ ದರ್ಶನ ಮಾಡ್ಯಾರ. ಮಠದ ಹೊರಗೆ ಬರಬೇಕಾದ್ರ ಮಠದ ಹೊರಗ ಹಾವಾಡಿಗ ಹಾವಾಡಿಸ್ತಿದ್ದ. ಈ 4-5 ವರ್ಷದ ಮಗುವಿನ ತಾಯಿ ಹಾವಾಡಿಗ ಹಾವಾಡಿಸುವುದನ್ನ ನೋಡ್ಕೋತ ನೋಡ್ಕೋ ದಂಪತಿಗಳ ನಿಂತಾಗ 4-5 ವರ್ಷದ ಹುಡುಗ ತಾಯಿಯ ಕೈ ಒಳಗಿಂದ ಕೈಯನ್ನ ತಪ್ಪಿಸಿಕೊಂಡ. ಹಾವಾಡುವುದನ್ನ ನೋಡಿದ ತಂದೆ ತಾಯಿಗಳು ಅದರೊಳಗ ಮಗ್ನರಾಗ್ಯಾರ. 4-5 ವರ್ಷದ ಹುಡುಗ ಕೈ ತಪ್ಪಿಸಿಕೊಂಡು ಮುಗುಳುಕೋಡ ಮಠದೊಳಗ ಆಟ ಆಡ್ಕೋತ ಆಟ ಆಡ್ಕೋತ ಆಟ ಆಡ್ಕೋತ ಎಲ್ಲಿಗೆ ಬಂದಾನ? ಮಠದೊಳಗಿರುವಂತ ಬಾವಿಯ ದಂಡಿಗೆ ಬಂದಾನ. ಆಟ ಆಡ್ತಿರ್ಬೇಕಾದ್ರ 4-5 ವರ್ಷದ ಹುಡುಗ ಯಾವಾಗ ಬಾವಿ ಒಳಗ ಬಿದ್ದ, ದುಪ್ಪನ್ನುವಂತ ಶಬ್ದ ಬಂತು. ಏನು ಬಿದ್ದಾದ ಬಾವ್ಯಾಗ ಅಂತ ತಿಳ್ಕೊಂಡು ನೋಡಿದ ಜನಗಳು ಓಡೋಡಿ ಬಂದು ನೋಡ್ತಾರ. ಬಾವಿ ಒಳಗ ಬಿದ್ದ 4-5 ವರ್ಷದ ಮಗ ಕ್ಷಣಾರ್ಧದೊಳಗ ನೋಡು ನೋಡುದ್ರೊಳಗಾಗಿ ನೀರು ಕುಡಿದು ಕುಡಿದು ಮಗುವಿನ ಪ್ರಾಣ ಪಕ್ಷಿ ಹಾರಿ ಹೋಗ್ಯಾದ.
4-5 ವರ್ಷದ ಮಗ ಬಾವ್ಯಾಗ ಬಿದ್ದಾದ, ಶಬ್ದವಾಗ್ಯಾದ, ಸಪ್ಪಳಾಗ್ಯಾದ. ನಾ ಕೂಡು ನೀ ಕೂಡು ಅಂತ ಎಲ್ಲ ಜನ
ಕೂಡುವಂತ ಗಳಿಗೆ ಒಳಗ ಹಾವಾಡಿಗ ಹಾವಾಡಿಸುವ ಜಾಗದಲ್ಲಿ ನಿಂತಿರ್ತಕ್ಕಂಥ ತಂದೆಗ ತಾಯಿಗಳು ಏನಾಯ್ತು ಅಂತ ನೋಡ್ತಾರ. ಯಾವುದೋ ಹುಡುಗ ಬಾವ್ಯಾಗ ಬಿದ್ದಾದ, ಶಪ್ಪಳಾಗ್ಯಾದ ಅಂತ ತಿಳ್ಕೊಂಡು ಮಾತಾಡಬೇಕಾದ್ರ ತನ್ನ ಕೈ ಹಿಡಿದ ಮಗ ತಪ್ಪಿಸ್ಕೊಂಡು ಹೋಗಿದ್ದ. ಓಡೋಡಿ ಬಂದು ನೋಡ್ತಾಳ ತಾಯಿ, ತನ್ನ ಮಗುವೇ ಬಾವ್ಯಾಗ ಬಿದ್ದಿತ್ತು.
ಪ್ರಾಣ ಪಕ್ಷಿ ಹಾರಿ ಹೋಗ್ಯಾದ. ಬಾವಿ ಹತ್ರ ಸಪ್ಪಳಾಗ್ತಿತ್ತು, ಅಳುವ ಧ್ವನಿ ಕೇಳ್ತಿತ್ತು, ಚೀರಾಟ, ಕೂಗಾಟ, ಗೋಳಾಟ,
ಎಲ್ಲರೂ ಒಬ್ಬರಕೊಬ್ಬರ ಮಾತನಾಡುವ ಗಳಿಗೆ ಒಳಗ ಮಠದೊಳಗಿರುವಂತ ಎಲ್ಲಾ ಲಿಂಗನಿಗೆ ಹೇಳುತ್ತಾರೆ, ಇವಾ 4-5 ವರ್ಷದ ಮಗು ಬಾವಿ ಒಳಗ ಬಿದ್ದಾದ,
ಮಗುವಿನ ಪ್ರಾಣ ಪಕ್ಷಿ ಹಾರಿ ಹೋಗ್ಯಾದ. ಹಡದ ಕರಳಾಗಿರುವಂತ ನವಮಾಸದೊಳಗ ಹೊತ್ತು ಹೆತ್ತು ಸಾಕಿ ಸಲುವಿದ ತಾಯಿ
ಧೋಧೋ ಎಂದು ಕಣ್ಣೀರವನ್ನು ಸುರಿಸುಕತ್ತಾಳಂದಾಗ ಯಲ್ಲಾಲಿಂಗ ಮಹಾರಾಜ ಮಠದ ಬಾವಿಯ ಹತ್ತರ ಬಂದ. ತಾನೇ ವರವನ್ನ ಕರುಣಿಸಿದ ಕಂದಮ್ಮ ಬಾವಿ ಒಳಗ ಬಿದ್ದು ಶಿವನ ಪಾದವನ್ನು ಸೇರ್ಯಾದ. ಯಲ್ಲಾಲಿಂಗ ಮಹಾರಾಜ ಹೊರಗ ಬಂದಾಗ ತಾಯಿ ನೋಡಿದಳು, ಯಪ್ಪ,
ಮಕ್ಕಳಾಗದೇ ಇರುವಾಗ ಶರವಡ್ಡಿ ಬೇಡಿದಾಗ ಖರ್ಜೂರವನ್ನ ಆಶೀರ್ವಾದವನ್ನ ಮಾಡಿ
ವರ್ಷ ತುಂಬದ್ರೊಳಗಾಗಿ ಗಂಡು ಸಂತಾನವನ್ನ ಆಶೀರ್ವಾದ ಮಾಡಿದಿ ನನ್ನಪ್ಪ.
4-5 ವರ್ಷದ ಬಾಲಕನನ್ನ ನಿನ್ನ ದರ್ಶನಕ್ಕಾಗಿ ಕರೆದುಕೊಂಡು ಬಂದಿವಿ. ಆಟ ಆಡುತ್ತಾ ನೋಡುತ್ತಾ ಮೈಮರ್ತಾಗ ತಪ್ಪಿಸ್ಕೊಂಡು ಬಂದ ಮಗ ಶಿವನ ಪಾದವನ್ನ ಸೇರ್ಯಾನ. ಗುರುದೇವ, ಸತ್ತ ಮಗುವಿಗೆ ಪ್ರಾಣದಾನವನ್ನ ಮಾಡಬೇಕಂತ ತಾಯಿ ಗಳಗಳನೆ ಕಣ್ಣೀರವನ್ನು ಸುರಿಸುವಾಗ ನೋಡಿದ ಯಲ್ಲಾಲಿಂಗ ಮಹಾರಾಜ ಮಗುವಿನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಸತ್ತ ಮಗುವನ್ನ ಹತ್ತರ ಕರೆದ ಮುಗಳಕೋಡದ ಪುಣ್ಯ ವಿಧಾತ ಯಲ್ಲಾಲಿಂಗ ಮಹಾರಾಜ. ಯಲ್ಲಾಲಿಂಗ ಮಹಾರಾಜರು ಸತ್ತ ಮಗುವನನ್ನ ಎದುರ ಮಲಗಿಸಿಕೊಂಡು ಆ ಮಗುವಿನ ಹತ್ರ ಒಂದಲ್ಲ ಎರಡಲ್ಲ 8 ತಾಸ ನಿರಗ್ರಳವಾಗಿ ಜಪ ಮಾಡ್ತಾರೆ. 8 ತಾಸ ಜಪ ಮಾಡಿ ಪಾದೋದಕವನ್ನ ಬಾಯಿ ಒಳಗ ಹಾಕಿ ತಮ್ಮ ವರದ ಹಸ್ತವನ್ನ ಆ ಮಗುವಿನ ಹೊಟ್ಟೆ ಮ್ಯಾಗ ಯಾವಾಗ ವರದ ಹಸ್ತವನ್ನ ಇಟ್ಟರು, ಮಲಗಿರ್ತಕ್ಕಂಥ ಕೂಸು ಹ್ಯಾಂಗ ಹೇಳ್ತದ, ಸತ್ತಿರ್ತಕ್ಕಂಥ ಮಗ ಎದ್ದು ಯಲ್ಲಾಲಿಂಗರ ಪಾದಕ್ಕೆ ನಮಸ್ಕಾರ ಮಾಡ್ಯಾನ. ಸತ್ತ ಮಗುವಿಗೆ
ಸಿದ್ಧಲಿಂಗ ಇರುವಂತ ಮಠ ಲಚ್ಚಾಣ ಮಠ, ಎಲ್ಲ ಲಿಂಗ ಇರುವಂತ ಮಠ ಮುಗುಳಖೋಡ ಮಠ, ರಾಮ ಇರುವಂತ ಮಠ ಜಿಡಗಿಯ ಮಠ, ಅಲ್ಲಿಯೂ ಸಲ್ಲಿಯೇ ಇಲ್ಲಿಯೂ ಸಲ್ಲಿಯೇ, ಅಲ್ಲಿಯೂ ಸಲ್ಲಿಯೇ ಇಲ್ಲಿಯೂ ಸಲ್ಲಿ, ಮೆರೆವ ಮುಕ್ತಿ ಕೊಡುವ ಮರೆಯದ ಗುರು ಸಾರ್ವಭೌಮ, ದಿಗಂತಕ್ಕೆಲ್ಲರಡಿ ನಿಮ್ಮ ನಾಮ, ಮರೆಯದ ಗುರು ಸಾರ್ವಭೌಮ, ದಿಗಂತಕ್ಕೆಲ್ಲರಡಿ ನಿಮ್ಮ ನಾಮ, ಮರೆಯದ ಅಳಿಯದ.
ವನ್ನ ನೀಡಿದ ಯಲ್ಲಾಲಿಂಗ ಮಹಾರಾಜ. ಅಂಥಾತ ಮರೆಯದ ಗುರು ಸಾರ್ವಭೌಮ ಅಂತ ಮುಗಳಕೋಡದ ಭಕ್ತ ಬಳಗ ಗುಣಗಾನವನ್ನ ಸ್ಮರಿಸುತ್ತ ಕಾಲವನ್ನ ಕಳಿಬೇಕಾದ್ರೆ ಯಲ್ಲಾಲಿಂಗ ಮಹಾರಾಜರು ಏನು ಪವಾಡ ಮಾಡ್ತಾರೆ ಅನ್ನುವಂಥದ್ದನ್ನ ನಾಳಿನ ದಿವಸ ನಾವು ನೀವೆಲ್ಲರೂ ಆಲಿಸೋಣ ಅಂತ ಹೇಳಿ.